ನೀವು ನೋಡ್ತಾ ಇದ್ದೀರಾ TV 46 Malenadu ವಾರ್ತೆ. ನಾನು ಮೇಘನಾ ಲೋಕೇಶ್. ಸಕಲೇಶಪುರ ತಾಲೂಕಿನ ಬೆಳಗೋಡು ಹೋಬಳಿ ಹೊಸಗದ್ದೆ ಗ್ರಾಮದಲ್ಲಿನ ಸರ್ಕಾರಿ ಕುಳುವಾಡಿಗೆ ಇನಾಮು ಜಮೀನು ಅರ್ಹರಿಗೆ ನೀಡದೆ ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ಭೂಗಳ್ಳರಿಗೆ ಖಾತೆ ಮಾಡಿಸಿದ್ದಾರೆ ಎಂದು ಹಿರಿಯ ದಲಿತ ಮುಖಂಡ ಎಂಬಿ ಸ್ವಾಮಿ ಆರೋಪಿಸಿದರು.
ಮಂಜೂರು ಮಾಡಿ ಅಂತ ಹೇಳ್ತಾ ಇಲ್ಲ. ಅವ್ರು ಯಾರು ಹೊರಿಸಿದಾರೆ ಅಂದ್ರೆ ಅವ್ರಿಗೆ ಸರ್ಕಾರ ಮಂಜೂರು ಮಾಡಿದೆ. ಪಕ್ಷ ನಾನು ಸರ್ಕಾರ ಪರ ಹೋರಾಟ ಮಾಡ್ತಾ ಇದ್ದೀನಿ. ಆಸ್ತಿ ಸರ್ಕಾರ ಕೊಡಬೇಕು. ಸರ್ವೆ ನಂಬರ್ ಹೊಸಗದ್ದೆ ಒಂದು 17 ಎಕರೆ ಜಮೀನು, 9 ಸರ್ವೆ ನಂಬರ್ ಅವ್ರಿಗೆ ಸರ್ಕಾರಿ ಜಮೀನು.
ಸೋಮವಾರ ಪತ್ರಿಕಾ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ಕಾರಿ ಇನಾಂ ಕುಡುವಾಡಿಕೆ ಜಮೀನನ್ನ ಅಕ್ರಮವಾಗಿ ಇತರೆ ವ್ಯಕ್ತಿಗಳಿಗೆ ಖಾತೆ ಮಾಡಿರುವ ಸರ್ಕಾರಿ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಲು ಒತ್ತಾಯಿಸಿದರು.
ಸರ್ಕಾರಿ ಜಮೀನು ಒಂದು
ಬೆಳಗೋಡು ಹೋಬಳಿ ಹೊಸಗದ್ದೆ ಗ್ರಾಮದ ವಿವಿಧ ಸರ್ವೆ ನಂಬರ್ಗಳಲ್ಲಿ ಒಟ್ಟು 3 ಎಕರೆ 32 ಗುಂಟೆ ಕುಡುವ ವಾಡಿಕೆ ಇನಾಮು ಜಮೀನು. ಈ ಜಮೀನಿಗೆ ಹಕ್ಕುದಾರರಿಗೆ ಕೆಂಚಯ್ಯ ಬಿನ್ ಕುಂಟಯ್ಯ ಮತ್ತು ರಂಗಯ್ಯ ಬಿನ್ ಚೊಟ್ಟಯ್ಯ ಇವರುಗಳನ್ನ ಹೊಸಗದ್ದೆ ಗ್ರಾಮದ ಗೇಣಿದಾರರಾಗಿ ವ್ಯವಸಾಯ ಮಾಡುತ್ತಿದ್ರು. ಈ ಜಮೀನನ್ನ ತಮ್ಮ ಹೆಸರಿಗೆ ಮಂಜೂರಿ ಮಾಡಿಸಿಕೊಳ್ಳಲು 1960ರಲ್ಲಿ ಸರ್ಕಾರದ ಮೇರೆಗೆ ಈ ಮೇಲ್ಕಂಡ ಎರಡು ಜನ 1962-63ರಲ್ಲಿ ಅರ್ಜಿ ಸಲ್ಲಿಸಿದ್ರು. ನ್ಯಾಯಾಲಯದಲ್ಲಿ ಅವರಿಬ್ಬರ ರಾಜಿ ಸಂಧಾನದ ಮೇಲೆ 60-40ರಲ್ಲಿ ಅವರಿಬ್ಬರಿಗೂ ಖಾತೆ ಮಾಡಿಸಿಕೊಳ್ಳಲು ಆದೇಶವಾಗಿರುತ್ತದೆ. ಈ ಆಸ್ತಿಯು ರಂಗಯ್ಯನ ವಾರಸುದಾರರಿಗೆ ಸೇರಬೇಕೇ ವಿನಃ ಬೇರೆ ಯಾರಿಗೂ ಸೇರತಕ್ಕದಲ್ಲ. ಆದರೆ ಈ ಕಂದಾಯ ಇಲಾಖೆ ಅಧಿಕಾರಿಗಳು ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ಬೇರೆ ಬೇರೆಯವರಿಗೆ ಖಾತೆ ಮಾಡಿರುತ್ತಾರೆ. ಈ ಬಗ್ಗೆ ರಂಗಯ್ಯನ ಮಗನಾದ ರಂಗನಾಥ ಅವರು ಇದೇ ವಿಭಾಗ ಅಧಿಕಾರಿಗಳ ನ್ಯಾಯಾಲಯದಲ್ಲಿ ಖಾತೆ ಬದಲಾವಣೆ ಮಾಡಲು ಅರ್ಜಿ ಸಲ್ಲಿಸಿದ್ದು, ಈ ದಾಖಲೆಯ ಬಗ್ಗೆ ತಹಸೀಲ್ದಾರ್ ಕಚೇರಿಯಲ್ಲಿ ಈ ದಾಖಲೆ ನಡವಳಿಕೆ ನಡೆದು ಉಪವಿಭಾಗಾಧಿಕಾರಿಗಳಲ್ಲಿ ಈ ಕೇಸ್ ನಡೆಯುತ್ತಿರುವುದು ಗೊತ್ತಿದ್ದು, ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ರಿಜಿಸ್ಟರ್ ಮಾಡಲು ಸಹಕರಿಸಿ ಅಪಾರ ಹಣ ಪಡೆದು ಭೂಕಳ್ಳರಿಗೆ ಖಾತೆ ಮಾಡಿ ಬದಲಾವಣೆ ಮಾಡಿರುವ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಲು ಎಂಪಿ ಸ್ವಾಮಿ ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಜಮೀನು ವಂಚಿತ ರಂಗನಾಥ್ ಇತರರು ಹಾಜರಿದ್ದರು.
140 ಸರ್ವೆ 26 ಗುಂಟೆ ಜಮೀನನ್ನ ಮಲ್ಲಯ್ಯಗೆ ಮಂಜೂರಿ ಆಗಿದೆ ಅಂತ ಹೇಳಿ ಬಿ ಎಂ ಮಂಜುನಾಥ್ಗೆ ಸಹಾಯ ಮಾಡಕ್ಕೆ ಅಧಿಕಾರಿಗಳು ಸಹಕರಿಸ್ತಾರೆ. ಅದು ಕ್ರಮ ಆಗಬೇಕು. ಅದು ಸರ್ಕಾರ ಪರ ಜಮೀನು, ಯಾರಿಗೂ ಅಲ್ಲ. ಆಮೇಲೆ ಇನ್ನು ಏನು 16 ಎಕರೆ ಜಮೀನು ಸರ್ಕಾರಿ ನಂಬರ್, ಅದು ಕೂಡ ಆ ಸ್ಥಳ ಯಾವ ಫಲಾನುಭವಿ, ಯಾವ ಫಲಾನುಭವಿ ಯಾರಿಗೆ ಅಕ್ರಮ ಖಾತೆ ಮಾಡಿದ್ರೆ ಆ ಜಮೀನು ಸರ್ವೆ ನಂಬರ್ ಸರ್ಕಾರಿ ನಮ್ದು ಮಾಡಬೇಕು. ಸರ್ಕಾರ ಇರ್ಬೇಕು, ಸರ್ಕಾರ ತಿನ್ನಬೇಕು. ಯಾರಿಗೆಲ್ಲ ಮಾಡಿ ಸೆಕೆಂಡ್ ಪರ್ಸನ್ ಒಂದೇ ನಮ್ಗೆ ಸರ್ ಹೇಳಿ ಸರ್. ನಾನು ಅವನೇ ಮಾಡೋದು ಮಾಡೋದಿಲ್ಲ. ಈ ಜಮೀನು ಸರ್ಕಾರದೊಳಗೆ ಈ ಒಂದು 17 ಎಕರೆ ಸರ್ಕಾರಿ ವರ್ಷದ ಹೋರಾಟಕ್ಕೆ ಇನಾಮ್ ಜಮೀನು ಸರ್ಕಾರಕ್ಕೆ ಮುಟ್ಕೊಳಕ್ಕೆ ಇವರೆಲ್ಲ ಕ್ರಮ ತಗೊಂಡು ಜೈಲಿಗೆ ಕಳಿಸ್ಬೇಕು ಅಷ್ಟೇ.
ಸರಿಯಾ? ಕಟ್ಕೊಡ್ತಿಲ್ಲ ಅಂತ ನೀವು ಹಿಂಬರಹ ನೋಡಿ, ಹಿಂಬರಹ. ಆದ್ರೂ ಕೂಡ ಅಲ್ಲಿ 140 ಸರ್ವೆ ನಂಬರ್ ಹೊಸಗದ್ದೆ ಗ್ರಾಮದ ಜಮೀನು 26 ಗುಂಟೆಯನ್ನ ಬೇರೆಯವರಿಗೆ ಕ್ರಯ ಮಾಡಿ, ಅಕ್ರಮ ಕ್ರಯ ಮಾಡ್ಯಾರೆ. ಕ್ರಯ ಮಾಡುವಾಗ ಅದು ಇನಾಮ್ ಜಮೀನು ಅಂತ ನೋಡಿದ್ರೆ, ಇನಾಮ್ ಜಮೀನು ಅಂತ ಅವರು ಪಿಂಚಣಿ ಅದನ್ನ ಬಿಡಿ, ನಾವು ಮಾತ್ರ ಇನಾಮ್ ಕೋರ್ಟ್ ಅಂತ ಅವ್ರು ಫಸ್ಟ್ ಪತ್ರದಲ್ಲಿ ಬರ್ದಿದ್ರು ಕೂಡ ಇದಕ್ಕೆ ಸಾಕ್ಷಿ ಸರ್ಕಾರ ಪರ್ಮಿಷನ್, ಮಂಜೂರಿ ಚೀಟಿ ಯಾವುದು ಕೂಡ ಬರದಲೆ ಸರ್ಕಾರಕ್ಕೆ ಸಾರ್ವಜನಿಕ ಆಸ್ತಿಗೆ ಮೋಸ ಮಾಡಿ.